ಬೇಕು. ಆಮೇಲೆ ಈಗಾಗಲೇ ನಾನು ಆ, ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ದೇವಿ ಪೂಜೆ ಮಾಡೋದಕ್ಕೆ ಅಂಗನ್ಯಾಸ ಕರನ್ಯಾಸ ಅಂತಂದು. ಅದು ಅಂಗನ್ಯಾಸ ಕರನ್ಯಾಸ ಎಲ್ಲಿ ಬರ್ತಂದ್ರೆ ಪೀಠಕ ಅಧ್ಯಾಯದಲ್ಲಿ ಬರುತ್ತೆ. ಅದು ಪೀಠಕ ಅಧ್ಯಾಯದಲ್ಲಿ ನವರ್ಣವ ಮಾ ನವರ್ಣವ ಮಂತ್ರದ ನ್ಯಾಸಕ್ರಮ ಅಂತ ಬರುತ್ತೆ. ಅಲ್ಲಿ ಹೋಗಿ ನೀವು ಅದನ್ನ ನೀವು ಓದ್ಬಿಟ್ಟು ನವರ್ಣವ ಮಂತ್ರದ ನ್ಯಾಸಕ್ರಮವನ್ನು ಸರಿಯಾಗಿ ಅಧ್ಯಯನ ಮಾಡಿ ಅದೇ ತರ ನವರ್ಣವ ನ್ಯಾಸ ಹಾಕುವಂಥದ್ದು, ಆ ಅಕ್ಷರನ್ಯಾಸ, ಕರನ್ಯಾಸ, ಆ ಆಮೇಲೆ ಷಡಂಗನ್ಯಾಸ, ಇದನ್ನ ಹಾಕಿ ಇದನ್ನ ಹಾಕಬೇಕು ಕುಂತ್ಕೊಂಡ ಮೇಲೆ. ಇದನ್ನ ಹಾಕಿಬಿಟ್ಟು ಆ ನಂತರ ನ್ಯಾಸವನ್ನ ಹಾಕಿಬಿಟ್ಟು ಆಮೇಲೆ ನೀವು ಗಣೇಶನ ಪೂಜೆಯನ್ನ ಮೊದಲು ಮಾಡಬೇಕು. ಚಿಕ್ಕದೊಂದು ಗಣೇಶನ ವಿಗ್ರಹ ಇಟ್ಕೊಳ್ಳಿ, ಗಣೇಶನ ವಿಗ್ರಹ ಮಾಡಿ ವಿಗ್ರಹವನ್ನ ಪೂಜೆ ಮಾಡಿ ತದನಂತರ ನಿಮ್ಮ ಇಷ್ಟವಾದ ಗುರು ಗುರುವಿನ ಸ್ಮರಣೆ ಮಾಡಬೇಕು. ಗುರುವಿನ ಸ್ಮರಣೆ ಮಾಡಿದ ನಂತರ ಆಮೇಲೆ ನೀವು ಹೇಳ್ಬೇಕು, ಆಸ್ಮಕಂ ಸರ್ವೇಷಾಂ ಸಹ ಕುಟುಂಬನಾಂ ಕ್ಷೇಮ ಮೈಷ್ಟ ಆರೋಗ್ಯ ಐಶ್ವರ್ಯ ಅಭಿವೃದ್ಧರ್ಥಂ ಸಮಸ್ತ ಮಂಗಲ ಪ್ರಾಪ್ತ್ಯರ್ಥಂ ನವಗ್ರಹ ದೋಷ ಪೀಡ ಪರಿಹಾರ್ಥಂ ಚತುರ್ವಿಧ ಪುಣ್ಯ ಪುರುಷ ಪುರುಷಾರ್ಥಂ ಸಿದ್ಧಾರ್ಥಂಚ ಶ್ರೀ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ದೇವತಾ ಪ್ರೀತ್ಯರ್ಥಂ ಶ್ರೀ ದೇವಿಯ ಮಹಾತ್ಮೆಯ ಗ್ರಂಥ ಪಾರಾಯಣ ಕರಿಷ್ಯೆ ಅಂತಂದು ಹೇಳಬೇಕು. ಹೇಳಿದ ನಂತರ ಆ ದೇವಿಯ ವಿಗ್ರಹದ ಮೇಲೆ, ದೇವಿ ನೀವೇನು ಪೂಜೆ ಮಾಡಕ್ಕಂತ ವಿಗ್ರಹ ಇಟ್ಕೊಂತಿರಲ್ಲ, ಅದ್ರ ಮೇಲೆ ಕೈ ಇಟ್ಟು ಓಂ ಆಂ ಸ್ವಾಂ ಓಂ ಆಂ ಸ್ವಾಂ ಓಂ ಆಂ ಸ್ವಾಂ ಅಂತ ಹೇಳಿ ಓಂ ಆವಯಾಮಿ ಆವಾಹಿತವಂತು ಸ್ಥಾಪಯಾಮಿ ಸ್ಥಾಪಿತವಂತು ಸನ್ನಿಹಿತವಂತು ಅವಕುಂಠವಂತು ವ್ಯಾಪ್ತವಂತು ವರದವಂತು ಅಂತಂದು ಹೇಳಿಬಿಟ್ಟು ಓಂ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ನಮಃ ಆವಾಹಯಾಮಿ ಅಂತಂದು ಹೇಳಿಬಿಟ್ಟು ಆಮೇಲೆ ಷೋಡಶ ಪೂಜೆಯನ್ನ ಪ್ರಾರಂಭ ಮಾಡಬೇಕು. ಷೋಡಶ ಪೂಜೆ ಅದರಲ್ಲಿ ಆ ಗ್ರಂಥದಲ್ಲಿ ಹೇಳಲ್ಪಟ್ಟಿದೆ ಷೋಡಶ ಪೂಜೆ. ಈಗ ನೀರ್ ಹಾಕ್ಬೇಕು ಅಂದ್ರೆ, ಅಭಿಷೇಕ ಮಾಡಬೇಕು ಅಂದ್ರೆ ಗಂಗಾ ಸರಸ್ವತಿ ಕಾವೇರಿ ನರ್ಮದಾ ಜಲೆ ಸ್ನಾಪಿತಾಮಿ ಮಾಯಾದೇವಿ ತಥಾ ಶಾಂತಿ ಕರಿಷ್ಯಮೆ ಓಂ ಹ್ರೀಂ ಚಂಡಿಕಾಯ ನಮಃ ಶುದ್ಧೋದಕಂ ಸ್ನಾಪಯಾಮಿ ಅಂತಂದು ನೀರನ್ನ ಹಾಕಬೇಕು. ಅಂದ್ರೆ ಅಭಿಷೇಕ, ನೀರಿನಿಂದ ಅಭಿಷೇಕವನ್ನ ಮಾಡಬೇಕು ಮೂರ್ತಿಗೆ. ಆಮೇಲೆ ವಿಭೂತಿ ಧಾರಣೆ, ಪಪಿಷ್ಠನಾಪಿ ಪಪನಂ ನರ್ಕಂ ದುಃಖಮೇವಚ ಕಾಮಂ ಭಸ್ಮಿ ಕಥೋಸಿತ್ವಂ ಭವಾನಿ ಭಸ್ಮಧಾರಿತ್ಯಂ ಓಂ ಹ್ರೀಂ ಚಂಡಿಕಾಯ ನಮಃ ಅಂತಂದೇಳಿ ಭಸ್ಮವನ್ನ ಹಚ್ಚಬೇಕು. ಆಮೇಲೆ ಗಂಧಧಾರಣ. ಆಮೇಲೆ ಕರ್ಪೂರ ಕುಂಕುಮಯುಕ್ತಂ ಹರಿದ್ರಾದಿ ಸಮನ್ವಿತಂ ಕರ್ಪೂರಾದಿ ಸಮಯುಕ್ತಂ ಚಂದದಂ ಪ್ರತಿಗೃಹತಂ ಅಂತಂದು ಹೇಳಿ ಓಂ ಹ್ರೀಂ ಚಂಡಿಕಾಯ ನಮಃ ಗಂಧಂ ಧಾರಯಾಮಿ ಅಂತಂದು ಗಂಧವನ್ನು ಹಚ್ಚಬೇಕು. ಆಮೇಲೆ ಅಕ್ಷತೆ. ಆಮೇಲೆ ಅಕ್ಷತ ಸ್ಥಾಂಡಲಂ ಶುಭ್ರಂ ಕುಂಕುಮೇನ ವಿರಾಜಿತ ಮಾಯಾ ನಿವೇದಿತ ಭಕ್ತಗ್ರಹಣ ಪರಮೇಶ್ವರಿ ಓಂ ಹ್ರೀಂ ಚಂಡಿಕಾಯ ನಮಃ ಅಕ್ಷತಾನ್ ಸಮರ್ಪಯಾಮಿ ಅಂತಂದು ಅಕ್ಷತೆಯನ್ನು ಹಾಕ್ಬೇಕು. ಆಮೇಲೆ ಪತ್ರಿ ಪುಷ್ಪಗಳು. ಸುಗಂಧಿನಿ ಸುಪುಷ್ಪಾಣಿ ಪತ್ರಾಣಾಂಚೈಕ ವಿಶೇಷತಿ ಮಾಯಾ ಋತಾನಿ ಪೂಜಾರ್ಥಂ ಗ್ರಹಣ ಲೋಕನಾಯಕಿ ಓಂ ಹ್ರೀಂ ಚಂಡಿಕಾಯ ನಮಃ ನಾನಾ ವಿಧ ಪತ್ರಿ ಪುಷ್ಪಾಣಿ ಅಂತಂದು ಹೇಳ್ಬೇಕು. ಆಮೇಲೆ ಧೂಪ. ದೇವದ್ರೋಮರ ಸ್ವೋದ್ಭುತಂ ಕಾಲಗುರು ಸಮನ್ವಿತಂ ಆರೋಗ್ಯತಮಂ ಧೂಪ ಭವನಿ ಗ್ರಹಣಾರ್ಚಣಂ ಓಂ ಹ್ರೀಂ ಚಂಡಿಕಾಯ ನಮಃ ಧೂಪಂ ಸಮರ್ಪಯಾಮಿ ದೀಪಂ ಸಮರ್ಪಯಾಮಿ ಅಂತ ಹೇಳ್ಬೇಕು. ಆಮೇಲೆ ತುಪ್ಪದ ದೀಪ ಇದ್ರೆ ಸಾಜಂತಿ ವರ್ತಿ ಸಂಯುಕ್ತ ಅಗ್ನಿನಾಯಿತಂ ಗ್ರಹಣ ಮಂಗಲ ದೀಪವರ್ಧ ಭಕ್ತವತ್ಸಲೆ ಓಂ ಹ್ರೀಂ ಚಂಡಿಕಾಯ ನಮಃ ದೀಪಂ ಸಮರ್ಪಯಾಮಿ ಅಂತ ಹೇಳ್ಬೇಕು. ಆಮೇಲೆ ಘಂಟಾನಾದ. ಅಗಮಾರ್ಥಾಂತು ದೇವನ ಗಮನಾರ್ಥ ರಕ್ಷಸಂ ಕೂರ್ವೆ ಘಂಟಾವರಂ ಭಕ್ತಂ ಸರ್ವೋಪದ್ರವ ನಾಶನಂ ಓಂ ಹ್ರೀಂ ಚಂಡಿಕಾಯ ನಮಃ ಘಂಟಾನಾದಂ ಸಮರ್ಪಯಾಮಿ ಅಂತ ಗಂಟೆ ಬಾರಿಸ್ಬೇಕು. ಆಮೇಲೆ ನೈವೇದ್ಯ. ನೀವು ದೇವ ದೇವಿಗೆ ನೈವೇದ್ಯ ಮಾಡಿದ್ರೆ ಅದನ್ನ ನೈವೇದ್ಯಂ ಸಫಲಂಚೈವ ಭಕ್ಷ್ಯ ಪೂಜೆ ಸಂಯುಕ್ತಂ ದಾದ್ಯಘೃತಂ ಸಂಯುಕ್ತ ಗ್ರಹಣ ಪರಮೇಶ್ವರಿ ಓಂ ಹ್ರೀಂ ಚಂಡಿಕಾಯ ನಮಃ ನೈವೇದ್ಯಂ ಸಮರ್ಪಯಾಮಿ ಅಂತಂದು ನೈವೇದ್ಯ ಸಮರ್ಪಣೆ ಮಾಡಬೇಕು. ಆಮೇಲೆ ಪಾನೀಯಂ. ಶುದ್ಧೋದಕಂ ಸಮನ್ವಿತಂ ಗಂಧ ಕರ್ಪೂರ ಸಂಯುಕ್ತ ದಿವ್ಯ ಪಾತ್ರ ಸ್ಥಿತಂ ದೇವಿ ಪಾನೀಯಂ ಪ್ರತಿಗೃಹತ ಓಂ ಹ್ರೀಂ ಚಂಡಿಕಾಯ ನಮಃ ಪಾನೀಯಂ ಸಮರ್ಪಯಾಮಿ ಅಂತ ಪಾನೀಯ ಸಮರ್ಪಣೆ ಮಾಡಬೇಕು. ಆಮೇಲೆ ತಾಂಬೂಲ. ಕರ್ಪೂರೈ ಲಾಲವಂಗಾದಿ ತಾಂಬೂಲದ ಸಂಯುಕ್ತಂ ಕ್ಷಮುಕಾದಿ ಫಲಯುಕ್ತಂ ತಾಂಬೂಲಂ ಪ್ರತಿಕೃತಂ ಓಂ ಹ್ರೀಂ ಚಂಡಿಕಾಯ ನಮಃ ತಾಂಬೂಲಂ ಸಮರ್ಪಯಾಮಿ ಅಂತ ಎಲೆ ಅಡಿಕೆ ತಾಂಬೂಲವನ್ನು ಅರ್ಪಿಸಬೇಕು. ಆಮೇಲೆ ಫಲಾನಿ. ಇದಂ ಫಲಂ ಮಾಯಾದೇವಿ ಸ್ಥಾಪಿತ ಪುರಸ್ತವ ತೇನ ಮೇ ಸಫಲರ್ತೆ ಪುರ ನಿಜನ್ಮನಿ ನಾರಿಕೇಳ ಮಾತುಲಂಗಂ ಜರಂಜೆ ಕೋದಂಡಕಂ ಕದಲಿಫಲ ಸಾಧನಿ ಪಾಲನೆ ಪ್ರತಿಗೃಹತಂ ಓಂ ಹ್ರೀಂ ಚಂಡಿಕಾಯ ನಮಃ ಪೂರ್ಣ ಫಲಾನಿ ಸಮರ್ಪಯಾಮಿ ಅಂತಂದು ಪೂರ್ಣ ಫಲಗಳನ್ನ ಜಗನ್ಮಾತೆಗೆ ಅರ್ಪಣೆ ಮಾಡಬೇಕು. ಆಮೇಲೆ ನಿರಂಜನ ದೀಪ. ಘೃತವರ್ತ ಸಮಾಯುಕ್ತಂ ಘನಸಾರ ಸುದೀಪ್ತಂ ನಿರಂಜನ ವಿಧಂ ದೇವಿ ಗೃಣ ಶಿವಲ್ಲಭೆ ಓಂ ಹ್ರೀಂ ಚಂಡಿಕಾಯ ನಮಃ ನಿರಂಜನ ದೀಪಂ ಸಮರ್ಪಯಾಮಿ ಅಂತ ನಿರಂಜನ ದೀಪ ಸಮರ್ಪಣೆ ಮಾಡಬೇಕು. ಆಮೇಲೆ ಕರ್ಪೂರದ ದೀಪ. ಸ್ವಪ್ರಕಾಶ ಮಹಾದೇವಿ ಸರ್ವಗಾಸಿಮಿರಾಪಹ ಸಾಪೇಭ್ಯಾತರ ಜ್ಯೋತಿರ್ಪುರ ಪ್ರತಿಗೃಹತಂ ಓಂ ಹ್ರೀಂ ಚಂಡಿಕಾಯ ನಮಃ ಕರ್ಪೂರ ದೀಪಂ ಸಮರ್ಪಯಾಮಿ ಅಂತ ಕರ್ಪೂರ ದೀಪವನ್ನು ಸಮರ್ಪಣೆ ಮಾಡಬೇಕು. ಆಮೇಲೆ ಪುಷ್ಪಾಂಜಲಿ. ಚಂಪಕೆ ಶತಪತ್ರೆ ಚ ಕರಲೆ ಪಟಲೆ ಕುಯುಕ್ತಂ ಗೃಹಣ ಕುಸುಮಾಂಜಲಿ ಓಂ ಹ್ರೀಂ ಚಂಡಿಕಾಯ ನಮಃ ಪುಷ್ಪಾಂಜಲಿ ಮಂತ್ರ ಪುಷ್ಪಾಂಜಲಿ ಸಮರ್ಪಯಾಮಿ ಅಂತ ಮಂತ್ರ ಪುಷ್ಪವನ್ನು ಸಮರ್ಪಿಸಬೇಕು. ಆಮೇಲೆ ನ ಕೊನೆಯದಾಗಿ ನಮಸ್ಕಾರ ಮಾಡುವಂಥದ್ದು. ನಾತ್ಮಶಿ ತ್ರಿ ಜಗದಂತೆ ನಮಸ್ತೆ ಲೋಕನಾಯಕಿ ನಮಸ್ತೆ ವಿಶ್ವಜನನಿ ಐಮ ಐಮಾವತ್ಯ ನಮಸ್ತುತೆ ಓಂ ಹ್ರೀಂ ಚಂಡಿಕಾಯ ನಮಃ ನಮಸ್ಕಾರಂ ಸಮರ್ಪಯಾಮಿ ಅಂತಂದು ಕೊನೆಗೆ ನಮಸ್ಕಾರ.